ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ನನಗೆ ಸ್ವಲ್ಪ ಜ್ವರ. ಅದೇ ರೀತಿ ನಮ್ಮ ಮನೆಯ ಜೂಲ್ ಇಲ್ಲಿ ಉಂಟು. ಈಗ ಗಂಟೆ ಎಷ್ಟು ಗಂಟೆ? ಕರೆಕ್ಟ್ 11 ಗಂಟೆ ಆಯಿತು. ಅದೇ ರೀತಿ ಮನೆಯಲ್ಲಿ ತಮ್ಮ ಇದ್ದಾನೆ, ಅಣ್ಣ ಇದ್ದಾರೆ, ತಮ್ಮ ಇದ್ದಾನೆ, ಮತ್ತೆ ಅಪ್ಪ ಇದ್ದಾರೆ, ಎಲ್ಲರೂ ಇದ್ದಾರೆ. ನಮ್ಮ ಮನೆಯ ಜೂಲ್ ಇಲ್ಲಿ ಉಂಟು. ನನ್ನ ಅಣ್ಣನ ಚಪ್ಪಲಿ ಕೆಳಗೆ ಬಿತ್ತು. ಬೈಕ್ ಇಲ್ಲಿ ಉಂಟು. ಅದೇ ರೀತಿ ನಾವೊಂದು ಟಲ್ಪರ್ ಹಾಕಿದ್ದೇವೆ, ಯಾಕಂದ್ರೆ ಇದರ ಶ್ಯಾಡೋ, ನೀರು ಬರುವ ಶ್ಯಾಡೋ ಇಲ್ಲಿಗೆ ಬೀಳ್ತದೆ. ಅದೇ ರೀತಿ ನಾವೀಗ ಒಳಗೆ ಹೋಗಿ ಏನು ಮಾಡ್ತಿದ್ದಾರೆ ಅಂತ ನೋಡುವ. ಅದೇ ರೀತಿ ಊಟ ಎಲ್ಲ ಮಾಡಿ ಆಯ್ತು. ಊಟಕ್ಕೆ ಪದಾರ್ಥ ಅಂತ ಹೇಳ್ಬೇಕಾದ್ರೆ ನಮ್ಮ ಊರಿನ ತುಳುನಾಡಿನ ಬಂಗುಡೆ ಪದಾರ್ಥ ಮತ್ತು ಸ್ವಲ್ಪ ಊಟ ಎಲ್ಲ ಮಾಡಿ ಕ್ಲಿಯರ್ ಆಯಿತು. ಸ್ವಲ್ಪ ಜ್ವರ ಮತ್ತು ಗಂಟಲು ನೋವು, ಗಂಟಲು ಕಿರಿಕಿರಿ ಹೇಳ್ತದೆ. ಅದೇ ರೀತಿ ತಮ್ಮ ಇಲ್ಲಿದ್ದಾನೆ. ಅದೇ ರೀತಿ ಆಸ್ಟ್ರೇಲಿಯಾ ಮತ್ತು ಭಾರತ ಮ್ಯಾಚ್ ಆಗ್ತಾ ಉಂಟು. 117ಗೆ 2 ಹೋಗಿದೆ. ಇವತ್ತು ಆಸ್ಟ್ರೇಲಿಯಾ ವಿನ್ ಆಗ್ತದೆ. ಅದೇ ರೀತಿ ಅಮ್ಮ ಇಲ್ಲಿದ್ದಾರೆ, ತಮ್ಮ ಇಲ್ಲಿ ಮೊಬೈಲ್ ಒತ್ತುತ್ತಿದ್ದಾನೆ, ಅಪ್ಪ. ಕಡೆಯುವ ಕಲ್ಲು ಇದು, ಹಳೆಯ ಒಂದು ಕಡೆಯುವ ಕಲ್ಲು. ಎಲ್ಲರ ಮನೆಯಲ್ಲಿ ದೊಡ್ಡ ದೊಡ್ಡದು ಇರ್ಬೋದು, ನಮ್ಮಲ್ಲಿ ಸಾಧಾರಣ ದೊಡ್ಡದುಂಟು. ಇದು ಹಳೆಯದು. ಇದು ದುಂಬುದ ಪ್ರೈಸ್ ಪೈಸೆ ಅದು, ದುಂಬುದ ಪೈಸೆ ಅದು, ಈಗ ಕ್ಯಾಶ್ ಅದು. ದುಂಬು ದುಂಬು ನೀವು ಇರದೆಪ್ಪಣ ಏತಪ್ಪ. ಓ ದುಂಬುದ ಒಂದು ಏಪದ ಎತ್ತನ ಈರ ಅಂದೋಜಿ. ಇದು 2K ಎತ್ತನ, 90s ಎತ್ತನ? ಇದಕ್ಕೆ ತಂದೆ ಹೇಳಿದ್ರು 25 ವರ್ಷ ಆಯಿತು. ಅವತ್ತಿನ ಕಾಲದಲ್ಲಿ ಇದಕ್ಕೆ 600 ರೂಪಾಯಿ ಅಂತೆ. ಇದು ಎಲ್ಲಿ ಮಾಡಿದ್ದಪ್ಪ? ಓಳು ಮಾಡ್ತಾನೆ. ಇದು ನಮ್ಮ ಊರಿನಲ್ಲಿ ಪೆರ್ಲದಲ್ಲಿ ಮಾಡಿದ್ದು. ಈಗ ಮಾಡುವವರು ಕಡಿಮೆ. ಈ ಒಂದು ಕಡೆಯುವ ಕಲ್ಲು ಇದು. ಇದರಲ್ಲಿ ಎರಡು ಸೈಜ್ ಬರ್ತದೆ. ಒಂದು ಹೀಗೆ ಮಾಡುವುದು, ಒಂದು ಹೀಗೆ ಮಾಡುವುದು, ಒಂದು ಹೀಗೆ ಮಾಡುವುದು ಬರ್ತದೆ. ಇಲ್ಲಿ ಅಮ್ಮ ಕೋಪದಿಂದ ನೋಡುತ್ತಿದ್ದಾರೆ. ನಾಳೆ ಚಾಯ್ಗೆ ಕಡುಬು ಚಾಯ್ಗೆ, ಅದಕ್ಕೆ ಒಳ್ಳೆ ರೀತಿಯಲ್ಲಿ ನೀರೆಲ್ಲ ಇಟ್ಟಿದ್ದಾರೆ. ಇದನ್ನು ಇಡ್ಲಿಯ ಕರ ಅಂತ ಹೇಳ್ತಾರೆ. ಇಡ್ಲಿಯ ಪಾತ್ರೆ, ಇದರಲ್ಲಿ ಕಡುಬು ಮಾಡುವುದು. ಇದರ ಮೇಲೆಗೆ ಉಂಡೆ ಮಾಡಿ ಉಂಡೆ ಮಾಡಿ ಇಡುವುದು. ಎಂತ ಇಡುವುದು? ಉಂಡೆ ಮಾಡಿ ಉಂಡೆ ಮಾಡಿ ಕಡುಬನ್ನು ಇಡುವುದು. ಕಡುಬು ಅಂದ್ರೆ ಒಂದು ಉಂಡೆ ತರ ಇರ್ತದೆ, ಒಂದು ಬಾಂಬ್ ಅಂತ ಹೇಳ್ತಾರೆ ತುಳುವಿನಲ್ಲಿ. ಅದಕ್ಕೆ ಕೆಲವರು ಹೇಳ್ತಾರೆ, ಫೋನ್ ಮಾತಾಡುವಾಗ ಪುಂಡಿ ಪುಂಡಿ ಅಂತ ಹೇಳ್ತಾರಲ್ಲ, ಅದೇ ಇಲ್ಲಿ ಪುಂಡಿ. ಇದು ಪುಂಡಿ ಆಗ್ಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ, ಅದಕ್ಕೆ ಪುಂಡಿ ಅಂತ ಹೇಳುದು. ಇಲ್ಲಿ ತಂದೆ ಬಂಗುಡೆ ಪದಾರ್ಥದಲ್ಲಿ ಊಟ ಮಾಡ್ತಿದ್ದಾರೆ. ನಾಳೆ ಚಾಯಿಗೆ ಕಡುಬು ಇಲ್ಲದ್ರೆ ಪುಂಡಿ ಅಂತಾರೆ. ಅದು ರಾತ್ರಿ ಮಾಡಿ ಇಟ್ಟು ಬೆಳಿಗ್ಗೆ ತಿನ್ನುವುದು, ಯಾಕಂದ್ರೆ ಅದು ಲೇಟ್ ಆಗ್ತದೆ ಅದನ್ನು ಮಾಡುವಾಗ. ಅದಕ್ಕೆ ನಾಳೆ ಬೆಳಿಗ್ಗೆ ನೋಡುವ, ಆಯ್ತಾ? ಕರೆಂಟು ಹೋಯ್ತು ಬಂತು, ಹೋಯ್ತು ಬಂತು. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 11:30 ಆಯಿತು. ಬೆಳಿಗ್ಗೆ ಮಳೆ ಬರಲಿಲ್ಲ, ಈಗ ಮಳೆ ಬರ್ತುಂಟು ಒಳ್ಳೆ ರೀತಿಯಲ್ಲಿ. ಅದೇ ರೀತಿ ನಾಳೆ ಚಾಯಿಗೆ ಪುಂಡಿ ಕಡುಬು ರೆಡಿ ಆಗ್ತಾ ಉಂಟು. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಮಳೆಯ ಸೌಂಡ್ ಕೇಳ್ತಾ ಉಂಟು. ನಾವು ಇದನ್ನು ಕ್ಲೋಸ್ ಮಾಡುವ, ಆಯ್ತಾ? ಇದು ಬ್ಯಾಕ್ ಸೈಡ್ ನಮ್ಮ. ಇದನ್ನು ಕ್ಲೋಸ್ ಮಾಡುವ. 11, 11:15 ಆಯ್ತು. ಇಲ್ಲಿ ಪುಂಡಿಯ ಇದು ರೆಡಿ ಉಂಟು. ಇಲ್ಲಿ ಪುಂಡಿಗೆ ಬೆಂಕಿ ಹಾಕ್ತಾ ಇದ್ದಾರೆ. ಕರೆಂಟ್ ಹೋಯಿತು, ಅದಕ್ಕೆ ನಮ್ಮ ಮನೆಯಲ್ಲಿ ಹಳೆಯ ಒಂದು ನೊಷ್ಟು ಬೀಳಾಗಿರುವ ಸೀಮೆಎಣ್ಣೆಯ ಒಂದು ದೀಪ. ಅದೇ ರೀತಿ ಪುಂಡಿ ರೆಡಿ ಆಗ್ತಾ ಉಂಟು. ಇದು ಈಗ ರೆಡಿ ಆಗುದಿಲ್ಲ, 1 ಗಂಟೆ ಬೇಕು ನಮ್ಮ ಪುಂಡಿ ರೆಡಿ ಆಗಲಿಕ್ಕೆ. ಪುಂಡಿಯ ಒಟ್ಟಿಗೆ ಕಾಂಬಿನೇಷನ್ ಯಾವುದು ಪದಾರ್ಥ? ಬಸಳೆ ಪದಾರ್ಥ ಒಳ್ಳೆ ಟೇಸ್ಟ್ ಇರ್ತದೆ. ಅದೇ ರೀತಿ ಬಸಳೆ ಪದಾರ್ಥ ಮಳೆಗೆ ಒಳ್ಳೇದಲ್ಲ, ಆದ್ರೂ ಸಹ ಇದ್ದವರಿಗೆ ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಮಾಡಬಹುದು. ಇದನ್ನು ತುಳುವಿನಲ್ಲಿ ಪುಂಡಿ ಅಂತಾರೆ, ಕನ್ನಡದಲ್ಲಿ ಇದನ್ನು ಕಡುಬು ಅಂತಾರೆ. ಇದು ಮಾಡ್ಲಿಕ್ಕೆ ತುಂಬಾ ಕಷ್ಟ, ಆದರೆ ಇದು ಸಿಂಪಲ್ ಆಗಿರೋ ಒಂದು ಫುಡ್ ಆಗಿದೆ. ಒಂದು ಕಡುಬು ಆಗಿದೆ, ಒಂದು ಪುಂಡಿ ಆಗಿದೆ, ಪುಂಡಿ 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 ಆಗಿದೆ. ಇದನ್ನು ಒಮ್ಮೆ ಮಾಡಿದ್ರೆ ಎಲ್ಲರಿಗೆ ಬಡಿಸಲಿಕ್ಕೆ ಆಗ್ತದೆ, ಯಾಕಂದ್ರೆ ಇದು ಒಂದು ಪುಂಡಿ ಆಗಿದೆ. ಮಾಡ್ಲಿಕ್ಕೆ ತುಂಬಾ ಕಷ್ಟ ಉಂಟು, ಆದ್ರೆ ಅದನ್ನು ತಿನ್ಲಿಕ್ಕೆ ತುಂಬಾ ಈಸಿ. ಹಾಯ್ ಫ್ರೆಂಡ್ಸ್, ಪುಂಡಿ ರೆಡಿ ಆಯ್ತು, ಕಡುಬು ರೆಡಿ ಆಯ್ತು. ಈಗ ತಿಂದು ಟೇಸ್ಟ್ ಮಾಡಿ ನೋಡುವ. ನಿನ್ನೆೊಮ್ಮೆ ನೋಡಿದ್ದೇನೆ, ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇತ್ತು. ಈಗ ಒಳ್ಳೆ ರೀತಿಯಲ್ಲಿ ಬಾಂಬ್ ತರ ಆಗಿದೆ ಅಂತೆ ಪುಂಡಿ. ಪುಂಡಿ ಎಷ್ಟು ಪುಂಡಿ ಉಂಟು? ಒಂದು ಪುಂಡಿ, ಎರಡು ಪುಂಡಿ, ಮೂರು ಪುಂಡಿ, ನಾಲ್ಕು ಪುಂಡಿ, ಐದು ಪುಂಡಿ, ಆರು ಪುಂಡಿ, ಏಳು ಪುಂಡಿ ಉಂಟು. ಏಳು ಪುಂಡಿ. ಇದನ್ನು ತುಳುವಿನಲ್ಲಿ ಪುಂಡಿ ಅಂತಾರೆ, ಕನ್ನಡದಲ್ಲಿ ಇದನ್ನು ಕಡುಬು ಅಂತಾರೆ. ಇಲ್ಲಿ ಬಂಗುಡೆ ಸಾರುಂಟು, ಚಾ ಉಂಟು. ಇದನ್ನು ಮಿಕ್ಸ್ ಮಾಡಿ ತಿಂದು ಟೇಸ್ಟ್ ನೋಡುವ, ಆಯ್ತಾ? ಇದು ಸ್ವಲ್ಪ ಗಟ್ಟಿಯಾಗಿದೆ ಅದು. ಆಯ್ತಾ? ಇದು ಪುಂಡಿ, ಪುಂಡಿ ಸ್ವಲ್ಪ ಗಟ್ಟಿಯಾಗಿದೆ. ಸೂಪರ್. ಯಾರಿಗೆಲ್ಲ ಪುಂಡಿ ಇಷ್ಟ ಅಂತ ಕಮೆಂಟ್ ಹೇಳಿ ಆಯ್ತಾ? ಆ ಪುಂಡಿ ಅಲ್ಲ, ಈ ಪುಂಡಿ ಇಷ್ಟ ಅಂದ್ರೆ ಕಮೆಂಟ್ ಹೇಳಿ ಆಯ್ತಾ?